ಜಾಗತಿಕ ಮಟ್ಟದಲ್ಲಿ ಭಾರತದ ಗೌರವವನ್ನು ವಿಶ್ವದ ಭೂಪಟದಲ್ಲಿ ಇರಿಸಿದಂಥ ಮಹಾವೀರರು ಅಂದರೆ ತಪ್ಪಾಗಲಾರದು. ಭಾರತದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿರವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರ್ತೇವೆ.
ಪ್ರದಾನಿ ನರೇಂದ್ರ ಮೋದಿರವರ ಜನ್ಮದಿನದ ಅಂಗವಾಗಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿ ಪುರಸಭೆ ವ್ಯಾಪ್ತಿಯಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಏರ್ಪಡಿಸುವ ಮೂಲಕ ಪ್ರದಾನಿ ನರೇಂದ್ರ ಮೋದಿರವರ ಜನ್ಮ ದಿನಾಚರಣೆಯನ್ನು ವಿಭಿನ್ನವಾಗಿ ಆಚರಣೆ ಮಾಡಲಾಯಿತು. ಇನ್ನು ಪ್ರದಾನಿ ನರೇಂದ್ರ ಮೋದಿರವರ ಜನ್ಮದಿನದ ಅಂಗವಾಗಿ ಮೊದಲಿಗೆ ಗಣಪತಿ ದೇವಾಲಯದಲ್ಲಿ ವಿಶೇಷ ಪೂಜೆ ಮತ್ತು ಅನ್ನದಾಸೋಹ ಆಯೋಜಿಸಲಾಗಿತ್ತು. ಹಾಗೆಯೇ ಟೀ ಸ್ಟಾಲ್ ಅನ್ನು ಪ್ರಾರಂಭಿಸಿ ಸಾರ್ವಜನಿಕರಿಗೆ ಉಚಿತವಾಗಿ ಟೀ ಕಾಫಿಯನ್ನು ನೀಡಲಾಯಿತು. ವಿಶೇಷವಾಗಿ ಜಿಗಣಿ ಸರ್ಕಾರಿ ಆಸ್ಪತ್ರೆ ಮತ್ತು ವೈಕೆ ಆಸ್ಪತ್ರೆಯಲ್ಲಿರುವ ರೋಗಿಗಳಿಗೆ ಹಣ್ಣು ಹಂಪಲು, ಬ್ರೆಡ್ ಮತ್ತು ಹಾಲನ್ನು ಉಚಿತವಾಗಿ ನೀಡುವ ಮೂಲಕ ಪ್ರದಾನಿ ನರೇಂದ್ರ ಮೋದಿರವರ ಹುಟ್ಟುಹಬ್ಬವನ್ನು ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಅರ್ಥಪೂರ್ಣವಾಗಿ ಮತ್ತು ವಿಭಿನ್ನವಾಗಿ ಆಚರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಜಿಗಣಿ ಪುರಸಭೆ ಸದಸ್ಯರು ಹಾಗೂ ಬಿಜೆಪಿ ಮುಖಂಡರಾದ ಜಿಗಣಿ ಪುನೀತ್ ರವರು ವಹಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬಿಜೆಪಿ ಮಂಡಲದ ಅಧ್ಯಕ್ಷರಾದ ಯಾರಂಡಹಳ್ಳಿ ಹರೀಶ್ ರೆಡ್ಡಿ, ಬಿಜೆಪಿ ಮುಖಂಡರಾದ ಚುಂಚನಘಟ್ಟಮಣಿ, ಭಾರತಿ ವೆಂಕಟೇಶ್ ಗೌಡ, ರಾಮಚಂದ್ರಪ್ಪ, ಟಿ ರಾಜಣ್ಣ, ಶಿವರಾಮರೆಡ್ಡಿ, ಜೆಸಿ ಕೃಷ್ಣಪ್ಪ, ಪ್ರಸಾದ್ ರೆಡ್ಡಿ, ಗಿರೀಶ್, ಶ್ರೀನಾಥ್, ಶಿವರಾಜ್, ಮರಿಯಣ್ಣ, ನಾಗೇಶ್, ರಿಕ್ಷಿತ್, ಜಗದೀಶ್, ಹೇಮಂತ್, ಬಾಬು, ಮುನಿರಾಜು, ಅಶ್ವಥ್, ಭಾಗ್ಯಮ್ಮ ಮತ್ತು ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
ಭಾರತದ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಅಂಗವಾಗಿ ಈ ದಿನ ಭಾರತೀಯ ಜನತಾ ಪಕ್ಷದ ವತಿಯಿಂದ ಎಲ್ಲ ಹಿರಿಯ ನಾಯಕರು, ಕಾರ್ಯಕರ್ತರು, ಎಲ್ಲ ಜಿಗಣಿ ಪುರಸಭೆ ವ್ಯಾಪ್ತಿಯ ಎಲ್ಲ ಕಾರ್ಯಕರ್ತರೆಲ್ಲ ಸೇರಿ ಇವತ್ತು ಜಿಗಣಿಯ ಒಂದು ನಗರದಲ್ಲಿ ಒಂದು ವಿನಾಯಕನಿಗೆ ವಿಶೇಷವಾದ ಪೂಜೆ ಮಾಡುವುದರ ಮುಖಾಂತರ ನರೇಂದ್ರ ಮೋದಿಯವರಿಗೆ, ವಿಶ್ವ ಕಂಡ ಶ್ರೇಷ್ಠ ನಾಯಕನಿಗೆ ಇನ್ನೂ ನೂರು ಕಾಲ ಬಾಳಲಿ, ಈ ಜನಸೇವೆ ಮಾಡುವ ಅವಕಾಶ ಇನ್ನೂ ಸಿಗಲಿ ಅಂತ ಎಲ್ಲ ಸೇರಿ ಪ್ರಾರ್ಥನೆ ಮಾಡಿ ಅವರ ಒಂದು ಸೇವೆಯ ಒಂದು ದ್ಯೋತಕವಾಗಿ ಸರ್ಕಾರಿ ಆಸ್ಪತ್ರೆಯ ಎಲ್ಲ ರೋಗಿಗಳಿಗೆ ಹಣ್ಣು ಹಂಪಲು ಹಾಲು ವಿತರಣೆ ಮಾಡಿ ಈ ದಿನ ಆ ಭಗವಂತನಲ್ಲಿ ನಾವು ಎಲ್ಲ ಸೇರಿ ಕೇಳ್ಕೊಳ್ತಾ ಇದ್ದೇವೆ. ಈ ಒಂದು ವಿಶ್ವ ಶ್ರೇಷ್ಠ ನಾಯಕನಿಗೆ, ಭಾರತ ಕಂಡ ಅಪ್ರತಿಮ ಧೀಮಂತ ನಾಯಕನಿಗೆ ಇನ್ನೂ ನೂರು ಕಾಲ ಈ ದೇಶದ ಸೇವೆ ಮಾಡುವಂಥ ಅವಕಾಶ ಸಿಗಲಿ, ಆ ದೇವರು ಆಯಸ್ಸು ಆರೋಗ್ಯ ಕೊಡಲಿ ಅಂತ ನಾವು ಆ ಭಗವಂತನಲ್ಲಿ ಕೇಳ್ತಾ ಇದ್ದೇವೆ.
ಯುವಕರ ನೇತಾರರಾಗಿ ಜಾಗತಿಕ ಮಟ್ಟದಲ್ಲಿ ಭಾರತದ ಗೌರವವನ್ನ ವಿಶ್ವದ ಭೂಪಟದಲ್ಲಿ ಇರಿಸಿದಂತಹ ಮಹಾವೀರರು ಅಂದರೆ ತಪ್ಪಾಗಲಾರದು. ಭಾರತದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿರವರಿಗೆ ಜನ್ಮದಿನದ ಶುಭಾಶಯಗಳನ್ನ ಕೋರ್ತೇವೆ. ತಾಯಿ ಭಾರತಾಂಬೆ ಅವರಿಗೆ ಇನ್ನಷ್ಟು ದೀರ್ಘ ಆಯುಷ್ಯವನ್ನ, ಆರೋಗ್ಯವನ್ನ ಕೊಟ್ಟು ಕಾಪಾಡಲಿ ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ತಾ, ವಿಶೇಷವಾಗಿ ಇವತ್ತು ಜಿಗಣಿ ಪುರಸಭಾ ವ್ಯಾಪ್ತಿಯಲ್ಲಿ ವಿಜ್ಞಾನ ನಿವಾರಕ ಮೂಷಿಕ ವಾಹನ ಲಂಬೋದರನಿಗೆ ಪೂಜೆಯನ್ನು ಸಲ್ಲಿಸೋದ್ರ ಮುಖಾಂತರ ನರೇಂದ್ರ ಮೋದಿಜಿರವರು ಮತ್ತು ಜನಪ್ರಿಯ ಶಾಸಕರಾದಂಥ ಎಂ ಕೃಷ್ಣಪ್ಪರವರ ಹೆಸರಿನಲ್ಲಿ ಒಂದು ಅರ್ಚನೆಯನ್ನು ಮಾಡಿಸೋದ್ರ ಮುಖಾಂತರ ಮತ್ತು ಪ್ರಸಾದವನ್ನು ವಿತರಣೆ ಮಾಡೋದ್ರ ಮುಖಾಂತರ, ತದನಂತರದಲ್ಲಿ ಜಿಗಣಿಯ ಸಾರ್ವಜನಿಕರಿಗೆ ಒಬ್ಬ ಟೀ ಮಾರುವ ವ್ಯಕ್ತಿ ದೇಶದ ಪ್ರಧಾನಿಯಾಗಿ ಇವತ್ತು ಎಲ್ಲ ಯುವಕರಿಗೆ ಮಾದರಿಯಾಗಿರ್ತಕ್ಕಂಥ ಕಾರಣಕ್ಕಾಗಿ ವಿಶೇಷವಾಗಿ ಒಂದು ಉಚಿತವಾಗಿ ಮೋದಿರವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಟೀ ಸ್ಟಾಲ್ ಅನ್ನ ಮಾಡಿ ಎಲ್ಲರಿಗೂ ಉಚಿತವಾಗಿ ಟೀಯನ್ನು ಕೊಡ್ತಕ್ಕಂಥ ಕೆಲಸವನ್ನ, ತದನಂತರದಲ್ಲಿ ಸಮಾಜಮುಖಿಯಾಗಿ ಒಂದಷ್ಟು ಸೇವೆಗಳನ್ನು ಮಾಡಬೇಕಂತೇಳಿ ಜಿಗಣಿಯ ಸರ್ಕಾರಿ ಆಸ್ಪತ್ರೆ ಮತ್ತು ವೈದ್ಯಕೀಯ ಆಸ್ಪತ್ರೆಯಲ್ಲಿ ಯಾರು ಬಡ ರೋಗಿಗಳು ಇವತ್ತು ಇಲ್ಲಿ ಹಾಜರಾತಿಯನ್ನು ಕಂಡಿದ್ದಾರೆ ಮತ್ತು ವಾಕಿಂಗ್ ಪೇಷಂಟ್ಸ್ ಯಾರಿದ್ದಾರೆ ಅವರಿಗೆ ಹಾಲು, ಬ್ರೆಡ್, ಹಣ್ಣು ಹಂಪಲುಗಳನ್ನು ಕೊಡೋದ್ರ ಮುಖಾಂತರ ವಿಶೇಷವಾಗಿ ಇವತ್ತು ನರೇಂದ್ರ ಮೋದಿಜಿರವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಇನ್ನಷ್ಟು ಸೇವೆ ಮಾಡ್ತಕ್ಕಂಥ ಶಕ್ತಿಯನ್ನ, ಭಾರತದ ಕೀರ್ತಿ ಪತಾಕೆಯನ್ನ ವಿಶ್ವದ ಭೂಪಟದಲ್ಲಿ ಹಾರಿಸ್ತಕ್ಕಂಥ ಶಕ್ತಿಯನ್ನ, ಇನ್ನಷ್ಟು ಧೈರ್ಯವಾಗಿ ಭಾರತಕ್ಕೆ ಮುನ್ನುಗ್ತಕ್ಕಂಥ ಶಕ್ತಿಯನ್ನ ಭಾರತ ನರೇಂದ್ರ ಮೋದಿಜಿರವರಿಗೆ ಕಲ್ಪಿಸಲಿ. ಇನ್ನಷ್ಟು ಯುವಕರು ಮಾದರಿಯಾಗಿ ದೇಶ ಸೇವೆ ಮಾಡಲಿಕ್ಕೆ ಮುನ್ನುಗ್ಲಿ ಅಂತೇಳಿ ಹಾರೈಸ್ತಾ ಮತ್ತೊಮ್ಮೆ ಮೋದಿಜಿರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ.
ಈ ದಿನ ನಮ್ಮ ಭಾರತ ದೇಶದ ಹಿಂದೆಂದಿಗೂ ಕಂಡರಿಯದಂಥ ನಮ್ಮ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುವ ಮುಖಾಂತರ ಈ ದಿನ ಈ ಒಂದು ಜಿಗಣಿ ಭಾಗದಲ್ಲಿ ನಾವು ಅನ್ನದಾನವನ್ನು ಮಾಡುವ ಮುಖಾಂತರ ಮತ್ತೆ ಬಡ ರೋಗಿಗಳಿಗೆ ಹಾಲು ಮತ್ತೆ ಬ್ರೆಡ್ಡು, ಹಣ್ಣು ಹಂಪಲನ್ನು ಕೊಡುವ ಮುಖಾಂತರ ಈ ದಿನ ಇನ್ನೂ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜಿಗಣಿ ಪುರಸಭೆ ವ್ಯಾಪ್ತಿಯ ಎಲ್ಲ ಸದಸ್ಯಗಳ, ಇನ್ನೂ ಹಲವಾರು ಯುವಕರ ಒಂದು ನೇತೃತ್ವದಲ್ಲಿ, ಎಲ್ಲ ಪುರಸಭೆ ಸದಸ್ಯರ ಒಂದು ನೇತೃತ್ವದಲ್ಲಿ ಈ ದಿನ ನಾವು ನಮ್ಮ ಭಾರತ ದೇಶದ ಉತ್ತಮವಾದ ಒಬ್ಬ ನಾಯಕನ ಒಂದು ಬ- ಹುಟ್ಟುಹಬ್ಬವನ್ನು ನಾವು ಬಹಳ ವಿಜೃಂಭಣೆಯಿಂದ ಈ ಒಂದು ಭಾಗದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಹುಟ್ಟುಹಬ್ಬಕ್ಕೆ ಆಗಮಿಸಿದಂತ ಎಲ್ಲರಿಗೂ ಸಹ ನಾವು ಶುಭಾಶಯಗಳನ್ನು ಅವ್ರಿಗೂ ಸಹ ತಿಳಿಸ್ತಾ.
ಶ್ರೀಮಂತ ಪ್ರಧಾನ ಮಂತ್ರಿಗಳಾದಂತಹ ಶ್ರೀ ನರೇಂದ್ರ ಮೋದಿ ಅವರಿಗೆ ಎಪ್ಪತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ಜಿಗಣಿ ಪುರಸಭೆ ವ್ಯಾಪ್ತಿಯಲ್ಲಿ ಗಣೇಶ ದೇವಸ್ಥಾನ ಮುಂದೆ ಅವರ ಹೆಸರಿನಲ್ಲಿ ಪೂಜೆ ಅರ್ಚನೆಗಳನ್ನು ಮಾಡಿಸೋದ್ರ ಮುಖಾಂತರ ಹಾಗೂ ಅನ್ನದಾನ ಮಾಡಿಸುವ ಮುಖಾಂತರ ಹಾಗೂ ಸರ್ಕಾರಿ ಆಸ್ಪತ್ರೆಗೆ ಬಂದು ಎಲ್ಲ ನಮ್ಮ ಜಿಗಣಿ ಕಾರ್ಯಕರ್ತರು ಹಾಗೂ ನಾಯಕರ ಸಮ್ಮುಖದಲ್ಲಿ ಎಲ್ಲ ರೋಗಿಗಳಿಗೆ, ಬಡ ರೋಗಿಗಳಿಗೆ ಹಣ್ಣು ಹಂಪಲನ್ನು ಹಂಚುವ ಮೂಲಕ ಮೂಲಕ ಶ್ರೀ ನರೇಂದ್ರ ಮೋದಿ ಅವರಿಗೆ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದೀವಿ. ಅವರಿಗೆ ಮತ್ತೊಮ್ಮೆ ಎಪ್ಪತ್ತೈದನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೊಡ್ತಾ ನಮ್ಮ ಬಿಜೆಪಿ ಪಕ್ಷದ ವತಿಯಿಂದ ಆಚರಣೆ ಮಾಡ್ತೀವಿ.
ನರೇಂದ್ರ ಮೋದಿ ಎಪ್ಪತ್ತೈದನೇ ಜನ್ಮದಿನೋತ್ಸವದ ಶುಭಾಶಯಗಳು. ನರೇಂದ್ರ ಮೋದಿಯವರು ಈ ವಿಶ್ವದಲ್ಲೇ ಕಂಡಂಥ ನಮ್ಮ ಭಾರತ ದೇಶದ ಪ್ರಥಮ ಒಬ್ಬ ಅವತಾರ ಪುರುಷ ಅಂತ ಹೇಳಿದ್ರೆ ಸ- ತಪ್ಪಾಗಲಾರದು. ಯಾಕಂದರೆ ಇಂಡಿಯಾ ದೇಶದಲ್ಲಿ ಕಂಡರಿದಂಥ ಕೆಲಸಗಳು ಇಂಡಿಯಾ ದೇಶವನ್ನು ಪ್ರಪಂಚದಲ್ಲೇ ಅತ್ತ ಅತ್ಯಂತ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗಿದಂಥ ಮಹಾ ಪುಣ್ಯಾತ್ಮ.
ಇವರು ಇನ್ನು ಹತ್ತಾರು ವರ್ಷ ಕಾಲ, ನೂರಾರು ವರ್ಷ ಕಾಲ ನಮ್ಮ ಭಾರತ ದೇಶಕ್ಕೆ ಬೇಕಾಗಿದೆ. ಇವರಿಗೆ ದೇವರು ದೇವರು ಆಯುಷು, ಆರೋಗ್ಯ ಎಲ್ಲ ಕೊಟ್ಟು ಇನ್ನೂ ಹೆಚ್ಚು ಕೆಲಸ ಮಾಡೋರಿಗೆ ಆಗಲಿ ಅಂತ ದೇವರನ್ನು ಪ್ರಾರ್ಥಿಸುತ್ತಾ, ಈ ದಿನ ನಾನು ಜಿಗಣಿ ಗ್ರಾಮದಲ್ಲಿ ವಿನಾಯಕ ದೇವರಿಗೆ ಅವರ ಹೆಸರಿನಲ್ಲಿ ಪೂಜೆ ಪುನಸ್ಕಾರ ನಡೆಸುತ್ತಾ, ಅನ್ನದಾನವನ್ನು ಮಾಡುತ್ತಾ ಹಾಗೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅವರಿಗೆ ಹಣ್ಣು ಹಂಪಲುಗಳು ಬಡವರಿಗೆ ಕೊಡುತ್ತಾ ಈಗ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅವ್ರಿಗೆ ದೇವರು ಎಲ್ಲ ರೀತಿಯ ಸೌಕರ್ಯವನ್ನು ಕೊಡಲಿ ಅಂತ ಪ್ರಾರ್ಥಿಸುತ್ತಾ ನಮ್ಮ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.
ಪ್ರಧಾನಮಂತ್ರಿಗಳಾದಂತಹ ಮೋದಿಯವರು ಆಯಸ್ಸು ಆರೋಗ್ಯ ನೀಡಲೆಂದು ಆ ದೇವರಲ್ಲಿ ಪ್ರಾರ್ಥಿಸಿ ಇವತ್ತು ಗಣೇಶನ ದೇವಸ್ಥಾನದಲ್ಲಿ ಪೂಜೆ ಮಾಡಿದ್ದೀವಿ. ಆಮೇಲೆ ಈ ಹಣ್ಣು ಹಂಪಲುಗಳನ್ನು ಆಸ್ಪತ್ರೆಯಲ್ಲಿ ಕೊಟ್ಟಿದ್ದೀವಿ. ಆಮೇಲೆ ಅವರ ಹೆಸರಿನಲ್ಲಿ ಈ ಇನ್ನು ಮುಂದೆ ಅವರು ಚೆನ್ನಾಗಿ ಆಯುಸ್ಸು ಆರೋಗ್ಯ ನೀಡಲಿ ಅಂತ ಬೇಡ್ಕೊಳ್ತಾ, ನಮ್ಮ ಕ ಭಾರತಕ್ಕೆ ಒಳ್ಳೆಯದಾಗಲಿ ಅಂತ ನಾವು ಬೇಡ್ಕೊಳ್ತಾ ಈ ದಿನ ಕಾರ್ಯಕ್ರಮ ಹಮ್ಮಿಕೊಂಡು ನಮ್ಮ ಎಂ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಜಿಗಣಿಯಲ್ಲಿ ಮಾಡಿದ್ದೀವಿ. ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ನಾವು ಬೇಡ್ಕೊಳ್ತಾ ಇದ್ದೀವಿ.
ವಿಶ್ವನಾಯಕ ನರೇಂದ್ರ ಮೋದಿ ಅವರಿಗೆ ಜಯವಾಗಲಿ. ಎಪ್ಪತ್ತೈದನೇ ಅವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ವಿನಾಯ ವಿನಾಯಕ ನಗರ ವಿನಾಯಕ ನಗರ ವಿನಾಯಕನ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಮತ್ತು ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ದೇವರು ನೀಡಲಿ, ಇನ್ನ ದೇಶ ಸೇವೆ ಚೆನ್ನಾಗಿ ಮಾಡಲಿ, ವಿಶ್ವ ನಾಯಕನ ಅಂತ ಅನ್ಸ್ಕೊಂಡು ಇನ್ನೂ ಒಂದು ಹತ್ತು ಆರು ವರ್ಷಗಳು ಅವರು ಒಳ್ಳೆ ಅಭಿವೃದ್ಧಿ ಕೆಲಸಗಳು ಮಾಡಿ ಒಳ್ಳೆ ಕೀರ್ತಿ ಪಡೀಲಿ. ಅದೇ ರೀತಿ ಇವತ್ತು ಅವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಇವತ್ತು ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿ ಮತ್ತು ಅನ್ನದಾನ ಮಾಡಿ ಎಲ್ಲ ವಿಶ್ವನಾಯಕನ ವಿಶ್ವಕ್ಕೆ ಚೆನ್ನಾಗಿ ಒಳ್ಳೆ ನಾಯಕತ್ವ ಕೊಡಲಿ ಅಂತೇಳಿ ಅವ್ರಿಗೆ ಆಯುರಾಯಸ್ಸು ಐಶ್ವರ್ಯ ಎಲ್ಲ ಕೊಟ್ಟು ದೇವರು ಚೆನ್ನಾಗಿ ಕಾಪಾಡಲಿ, ವಿಶ್ವವೆಲ್ಲ ಚೆನ್ನಾಗಿಡ್ಲಿ ಅಂತೇಳಿ ಅವರಿಗೆ ಹುಟ್ಟುಹಬ್ಬದ ಅಂಗವಾಗಿ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಇವತ್ತಿನ ದಿವಸ ನರೇಂದ್ರ ನಮ್ಮ ನರೇಂದ್ರ ಮೋದಿ ಅಂತ ಅವರ ಹುಟ್ಟುಹಬ್ಬ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮನ ತುಂಬ ಯಶಸ್ವಿಯಾಗಿ ನಡ್ಸ್ಕೊಳ್ತಾ ಇದ್ದೀವಿ. ಆಮೇಲೆ ವಿಶ್ವಗುರು, ವಿಶ್ವ ನಾಯಕ ಅಂತೆಲ್ಲ ಹೆಸರಾಗಿರ್ತಕ್ಕಂಥ ನಮ್ಮ ನರೇಂದ್ರ ಮೋದಿ ಅವರು ಅವರ ತಾಯಿ ಸತ್ತಾಗ, ಅಂದ್ರೆ ದೈವನಿಜರ ಆದಾಗ್ಲೂ ಕೂಡ ಒಂದು ಸತತ ಒಂದು ಐದಾರು ಗಂಟೆ ಸಮಯನ ತಗೊಂಡು ಹಾಗೆ ಮತ್ತೆ ತನ್ನ ಕೆಲಸಕ್ಕೆ ಬರ್ತಾರೆ. ಅಂತ ವ್ಯಕ್ತಿ ನಮ್ಮ ನಾವು ಪ್ರಧಾನಿಯಾಗಿ ಪಡೆದಿರ್ತಕ್ಕಂಥವ್ರು ನಮ್ಮೆಲ್ಲ ಅದೃಷ್ಟ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನೆಚ್ಚಿನ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋ ನರೇಂದ್ರ ರಾಮ ದಾಮೋದರ್ ಮೋದಿ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಅವರಿಗೆ ಇವತ್ತು ನಾವು ಅವರಿಗೆ ಈ ದೇಶನ ಹೆಚ್ಚಿನ ಅಭಿವೃದ್ಧಿ ಪಡಿಸಲಿ, ದೇಶಕ್ಕಾಗಿ ಅವರು ಇನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳನ್ನು ಮಾಡಲಿ ಅಂತ ನಾವು ಇವತ್ತು ಶ್ರೀ ಗಣೇಶ ದೇವಸ್ಥಾನದಲ್ಲಿ ಪೂಜೆಯನ್ನು ಇಟ್ಕೊಂಡಿದ್ದು, ಅವರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ದೇವರು ಅವರಿಗೆ ಒಳ್ಳೇದು ಮಾಡಲಿ, ದೇಶನ ಆಳುವಂಥ ಒಂದು ಶಕ್ತಿ ಅವರಿಗೆ ಹೆಚ್ಚಿನ ರೀತಿ ಕೊಡಲಿ, ಅಭಿವೃದ್ಧಿ ಅವರು ಈ ದೇಶಕ್ಕೆ ಕೆಲಸ ಮಾಡಲಿ ಅಂತ ನಾವು ಭಗವಂತನ ಕೇಳ್ಕೊಂತೀವಿ.
ನಮ್ಮ ಪ್ರೀತಿಯ ನೆಚ್ಚಿನ ಪ್ರಧಾನಿ ಮೋದಿಗಳಾದ ನರೇಂದ್ರ ಮೋದಿಜಿ ಅವರಿಗೆ ಎಪ್ಪತ್ತೈದನೇ ಹುಟ್ಟುಹಬ್ಬದ ಶುಭಾಶಯಗಳು.
ನರೇ ಪ್ರಧಾನಮಂತ್ರಿಗಳಾದ ನರೇಂದ್ರ ದಾಸ್ ದಾಮೋದರ್ ದಾಸ್ ಮೋದಿ ಅವರಿಗೆ ನಮ್ಮ ಜಿಗಣಿ ಪುರಸಭೆಯ ವತಿಯಿಂದ, ಜಿಗಣಿ ಬಾಜ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಕೋರ್ತಾ ಇದ್ದೇವೆ. ಅವರ ಹುಟ್ಟುಹಬ್ಬದ ಈ ದಿನ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ಜಿಗಣಿ ಎಲ್ಲ ಕಾರ್ಯಕರ್ತರು, ಅದರಲ್ಲಿ ನಮ್ಮ ವಿಶೇಷವಾಗಿ ಆ, ಪುನೀತ್ ಅವರು, ರಾಮಚಂದ್ರನವರು, ರಾಜಣ್ಣವರು ಎಲ್ಲ ಸೇರಿಕೊಂಡು ಉತ್ತಮವಾದಂತಹ ಕಾರ್ಯಗಳನ್ನು ಇವತ್ತು ಮಾಡಿ ಸೇವೆಯನ್ನು ಮಾಡಿ ಆ, ಜನರಿಗೆ ಅವರ ಆಶೀರ್ವಾದ ತಲುಪಲಿ ಅಂತ ಕೇಳಿಕೊಳ್ತಾ ನಮ್ಮ ಇದು ಮಾತು.